ವಿರಾಜಪೇಟೆಯ ಬಿಟ್ಟಂಗಾಲ ಗ್ರಾಮ ಪಂಚಾಯಿತಿಯ ವತಿಯಿಂದ ಅಲ್ಲಿನ ಸಹಕಾರ ಸಂಘದ ಸಭಾಂಗಣದಲ್ಲಿ ನಡೆದ ಪ್ರಧಾನಮಂತ್ರಿ ಜನಜಾತಿ ಆದಿವಾಸಿ ನ್ಯಾಯ ಮಹಾ ಅಭಿಯಾನ ಕಾರ್ಯಕ್ರಮದಲ್ಲಿ ಪಿಎಂ ಜನ್ಮನ್ ಕಾರ್ಯಕ್ರಮದಡಿಯಲ್ಲಿ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ವತಿಯಿಂದ ಬುಧವಾರ ಅಲ್ಲಿನ ಗಿರಿಜನರಿಗೆ ವೈದ್ಯಕೀಯ ಇಲಾಖೆ ವತಿಯಿಂದ ಕೆಂಪು ರಕ್ತ ಕಣಗಳ ಕೊರತೆ, ಸ್ಥಳದಲ್ಲೇ ಆಯುಷ್ಮಾನ್ ಕಾರ್ಡ್, ಜಾತಿ ಹಾಗೂ ಆದಾಯ ಪ್ರಮಾಣಪತ್ರ, ಜನ್ಧನ್ ಖಾತೆ, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಯೋಜನೆ, ಭೀಮಾ ಯೋಜನೆ, ಪಿಎಂ ಸುರಕ್ಷಾ ಭೀಮಾ ಯೋಜನೆ ಹಾಗೂ ಆಧಾರ್ ಜೋಡಣೆ ಕಾರ್ಯಕ್ರಮ ಒಂದೇ ಸೂರಿನಡಿಯಲ್ಲಿ ನಡೆಸಲು ಜಿಲ್ಲಾಡಳಿತ ಆಯೋಜನೆ ಮಾಡಿತ್ತು. ಆದರೆ ಆಧಾರ್ ಕಾರ್ಡ್ಗೆ ಜೋಡಣೆ ಮಾಡುವ ವ್ಯವಸ್ಥೆಯನ್ನು ಕಲ್ಪಿಸದೇ ಇರುವುದು ಎಷ್ಟು ಸರಿ ಅಂತ ಅಲ್ಲಿನ ಗ್ರಾಮ ಪಂಚಾಯಿತಿ ಸದಸ್ಯರಾದ ಚೆಂಗೆಟ್ಟಿರ ರಾಜ ಸೋಮಯ್ಯ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಕೊಡಗು ಜಿಲ್ಲಾಡಳಿತದ ವತಿಯಿಂದ ಪಿ ಎಂ ಜನ್ಮನ್ ಕಾರ್ಯಕ್ರಮ ನಡೆಸಲಿಕ್ಕೆ ನಮ್ಮ ಬಿಟ್ಟಂಗಾಲ ಪಂಚಾಯಿತಿ ವ್ಯಾಪ್ತಿಯ ಅಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಅದರ ಪ್ರಕಾರ ಕಾರ್ಯಕ್ರಮದಲ್ಲಿ ಮೂಲವಾಗಿ ಆಧಾರ್ ಕಾರ್ಡ್ ಇಲ್ಲದವರಿಗೆ ಆಧಾರ್ ಕಾರ್ಡ್ ಮಾಡಿಕೊಡೋದು ಮತ್ತು ಜನ್ ಜನ್ಧನ್ ಯೋಜನೆಗೆ ಬ್ಯಾಂಕ್ ಖಾತೆ, ಅದ್ರ ಮೇಲೆ ರೇಷನ್ ಕಾರ್ಡು, ಜಾತಿ ದೃಢೀಕರಣ ಪತ್ರ, ಆದಾಯ ದೃಢೀಕರಣ ಪತ್ರ, ಸಂಬಂಧಪಟ್ಟ ಇಲಾಖೆಗಳನ್ನ ಕರೆಸಿ ಈ ದಿನ ಪ್ರೋಗ್ರಾಮ್ ಮಾಡ್ತೀವಿ ಅಂತೇಳಿ ಕಾರ್ಯಕ್ರಮ ನಡೆಸಿದ್ರು.
ಆಧಾರ್ ಮೂಲಕ
ಬಟ್ ಕಾರ್ಯಕ್ರಮದಲ್ಲಿ ನೋಡಿದಲ್ಲಿ ಮೂಲವಾಗಿ ಬೇಕಾಗಿರೋದೇ ಆಧಾರ್ ಕಾರ್ಡದ್ದು ಫ್ರಾಂಚೈಸಿನ ಕರೆಸಲಿಲ್ಲ.
ಖಾತೆ.
ಬಂದವ್ರ ಹತ್ರ ಫೋನ್ ನಂಬರ್ ಇಸ್ಕೊಂಡು ನಾವು ಇನ್ನೊಂದು ದಿವಸ ನಮ್ಮ ಅವರು ಡಿಪಾರ್ಟ್ಮೆಂಟ್ ಅವ್ರು ಬರಲಿಲ್ಲ, ಆ ಸಿಸ್ಟಮ್ ಇಲ್ಲ, ನಾವು ಅಲ್ಲಿಗೆ ಇದು ಡಿಸ್ಟಿಕ್ಕು ಇದಕ್ಕೆ ಮಾಹಿತಿ ಕೊಟ್ಟಿದ್ದೀವಿ ಅಂತೇಳಿ ಎಲ್ಲ ಮಾಡಿದ್ರು. ಬಂದವರೆಲ್ಲ ಕೆಲಸ ಬಿಟ್ಟು ಬಂದವರು, ಮತ್ತು ಸಾಹುಕಾರರು ಕೆಲಸವನ್ನು ಕರ್ಕೊಂಡ್ಬಂದವರು ಎಲ್ಲರೂ ಇವತ್ತು ಬಂದು ಸುಮ್ಮನೆ ವಾಪಸ್ ಹೋದರು.
ನೂರಾರು ಜನಗಳಿದ್ದು ಆ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಲಿಲ್ಲ ಅವರು ಅಷ್ಟೇ.
ಇದಕ್ಕೆ ಮುಖ್ಯವಾಗಿ ಬೇಕಾದವರು ಟ್ರೈಬಲ್ಸ್. ಟ್ರೈಬಲ್ಸ್ ಕೆಲಸ ಎಲ್ಲ ಬಿಟ್ಟು ಬಂದಿದ್ದಾರೆ. ಅವರು ಕೂಲಿ ಯಾರು ಕೊಡ್ತಾರೆ?
ಸದಸ್ಯರಾದ ಕಂಜಿತಂಡ ಸಂಧ್ಯಾ ಉತ್ತಪ್ಪ ಮಾತನಾಡಿ, ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಯಾವುದೇ ಮಾಹಿತಿಯನ್ನ ನೀಡಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಅಲ್ಲದೆ ಆಗಮಿಸಿದ ನೂರಾರು ಕಾರ್ಮಿಕರು ಹಾಗೂ ಇವರನ್ನ ಕರೆತಂದ ತೋಟದ ಮಾಲೀಕರು ಬಂದ ದಾರಿಗೆ ಸುಂಕ ಇಲ್ಲದೆ ಮರಳಿ ಹೋದರು.
ಅದಕ್ಕೆ ಒಳ್ಳೇದು ಎಚ್ ಬಿ ಟೆಸ್ಟ್.